ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ತಮಗೆಲ್ಲ ಅರಿವು ವಾಹಿನಿಗೆ ಸ್ವಾಗತ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಲಕುಮಿಯಾಟ. ಎಲ್ಲಿಂದ ಬಂದಳು, ಎಲ್ಲಿಗೆ ಹೋದಳು ಲಕುಮಿ? ಎಲ್ಲಿಂದ ಬಂದಳು, ಎಲ್ಲಿಗೆ ಹೋದಳು ಲಕುಮಿ? ಅಂಗಡಿಯ ಚೊಂಬು, ತೋಟದ ಎಲೆ ಕಾಯಿ, ಗದ್ದೆಯ ಅಕ್ಕಿ, ತೊರೆಯ ನೀರು, ನೇಗಾರನ ಪೀತಾಂಬರ, ಸರಕಿಂದಾದಳು ಲಕುಮಿ. ಅಂಗಡಿಯ ಚೊಂಬು, ತೋಟದ ಎಲೆ ಕಾಯಿ, ಗದ್ದೆಯ ಅಕ್ಕಿ, ತೊರೆಯ ನೀರು, ನೇಗಾರನ ಪೀತಾಂಬರ, ಸರಕಿಂದಾದಳು ಲಕುಮಿ. ಎಲ್ಲಿಂದ ಬಂದಳು, ಎಲ್ಲಿಗೆ ಹೋದಳು ಲಕುಮಿ? ಸಿಂಗರಿಸಿ ಸಂಭ್ರಮಿಸಿ ಲಘುಬಗೆಯಿಂದೋಡಾಡಿ ಬಗೆ ಬಗೆಯ ಭೋಜ್ಯ ಮಾಡಿ ಎಡೆಯಿಟ್ಟು ಉಣ್ಣೆಂದರು ಲಕುಮಿಗೆ. ಸಿಂಗರಿಸಿ ಸಂಭ್ರಮಿಸಿ ಲಘುಬಗೆಯಿಂದೋಡಾಡಿ ಬಗೆ ಬಗೆಯ ಭೋಜ್ಯ ಮಾಡಿ ಎಡೆಯಿಟ್ಟು ಉಣ್ಣೆಂದರು ಲಕುಮಿಗೆ. ಎಲ್ಲಿಂದ ಬಂದಳು, ಎಲ್ಲಿಗೆ ಹೋದಳು ಲಕುಮಿ? ಉಣ್ಣಲಿಲ್ಲ ಲಕುಮಿ, ತಾವುಂಡು ಲಕುಮಿ ದೂರಿದರು, ಹರಸೆಂದು ಬೇಡಿದರು, ಏನೆಂದು ಹರಸಲೆಂದಳು ಲಕುಮಿ. ಉಣ್ಣಲಿಲ್ಲ ಲಕುಮಿ, ತಾವುಂಡು ಲಕುಮಿ ದೂರಿದರು, ಹರಸೆಂದು ಬೇಡಿದರು, ಏನೆಂದು ಹರಸಲೆಂದಳು ಲಕುಮಿ. ಎಲ್ಲಿಂದ ಬಂದಳು, ಎಲ್ಲಿಗೆ ಹೋದಳು ಲಕುಮಿ? ಬಾಡಿದ ಹೂ ತಿಪ್ಪೆಯ ಪಾಲು, ಕಾಯಿ ಅಕ್ಕಿ ಅಡಿಗೆ ಪಾಲು, ನೀರು ಗಿಡದ ಪಾಲು, ಚೊಂಬು ಕಾಸು ಒಡವೆ ತಿಜೋರಿ ಪಾಲು, ಪೀತಾಂಬರ ಒಡತಿ ಪಾಲು. ಬಾಡಿದ ಹೂ ತಿಪ್ಪೆ ಪಾಲು, ಕಾಯಿ ಅಕ್ಕಿ ಅಡಿಗೆ ಪಾಲು, ನೀರು ಗಿಡದ ಪಾಲು, ಚೊಂಬು ಕಾಸು ಒಡವೆ ತಿಜೋರಿ ಪಾಲು, ಪೀತಾಂಬರ ಒಡತಿ ಪಾಲು. ಎಲ್ಲಿಂದ ಬಂದಳು ಲಕುಮಿ, ಎಲ್ಲಿಗೆ ಹೋದಳು ಲಕುಮಿ? ಎತ್ತ ಹೋದಳು ಲಕುಮಿ, ಬಯಲಿಂದ ಬಂದಳು ಬಯಲಾಗಿ ಹೋದಳು. ಬಯಲೇ ನಿತ್ಯ ಸತ್ಯವೆಂದರಿಗೊಡಲಿಲ್ಲ ಭ್ರಾಂತಿಯ ಒಡಲು. ಜೋಡಿಸಿ ಮುರಿವ ಪೂಜೆಯ ಆಟವು ಮುಗಿಯಿತು. ಎತ್ತ ಹೋದಳು ಲಕುಮಿ, ಬಯಲಿಂದ ಬಂದಳು ಬಯಲಾಗಿ ಹೋದಳು. ಬಯಲೇ ನಿತ್ಯ ಸತ್ಯವೆಂದರಿಗೊಡಲಿಲ್ಲ ಭ್ರಾಂತಿಯೊಡಲು. ಜೋಡಿಸಿ ಮುರಿಯುವ ಪೂಜೆಯ ಆಟವು ಮುಗಿದಿತ್ತು. ಎಲ್ಲಿಂದ ಬಂದಳು ಲಕುಮಿ, ಎಲ್ಲಿಗೆ ಹೋದಳು ಲಕುಮಿ?
ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.